ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹುನಂ. ಜಯ ಬೋಲೋ ಪಂಚ ಪರಮೇಷ್ಠಿ ಭಗವಾನ್ ಕಿ ಜಯ ಹೋ. ಜಯ ಬೋಲೋ ದೇವಾದಿದೇವ್ ಚಿಂತಾಮಣಿ ಪಾರಸ್ನಾಥ ಭಗವಾನ್ ಕಿ ಜಯ ಹೋ. ಜಯ ಬೋಲೋ ಅಹಿಂಸಾಮಯ ವಿಶ್ವ ಧರ್ಮ ಕಿ ಜಯ ಹೋ. 3 कम 9 करोड़ महामुनिराजों की जय हो। चारित्र चक्रवर्ती 20ನೇ ಶತಮಾನದ ಪ್ರಥಮಾಚಾರ್ಯ ಶಾಂತಿ ಸಾಗರ್ ಜಿ ಮುನಿ ಮಹಾರಾಜ್ ಕಿ ಜಯ ಹೋ. ಶಾಂತಮೂರ್ತಿ ವಾಸಲ್ ರತ್ನಾಕರ್ ಆಚಾರ್ಯ ಭಗವಾನ್ ಸನ್ಮತಿ ಸಾಗರ್ ಜಿ ಮುನಿ ಮಹಾರಾಜ್ ಕಿ ಜಯ ಹೋ. ಯುವಾ ಸಮರ ಕ್ರಾಂತಿ ರತ್ನ ಆಚಾರ್ಯ ಭಗವಾನ್ ಚಂದ್ರಪ್ರಭ ಸಾಗರ್ ಜಿ ಮುನಿ ಮಹಾರಾಜ್ ಕಿ ಜಯ ಹೋ. ಅಹಿಂಸಾಮಯ ವಿಶ್ವ ಧರ್ಮ ಕಿ ಜಯ ಹೋ. ಸದ್ಧರ್ಮ ಬಂಧುಗಳೇ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ಕಳ ಸೀಮೆಯಲ್ಲಿ ಇರುವಂಥ ಹಾಗೂ ಕಾರ್ಕಳ ತಾಲೂಕಿನಲ್ಲಿ ಇರುವಂಥ ಅತಿ ಪ್ರಾಚೀನವಾದ ಒಂದು ದಿವ್ಯವಾದ ಭವ್ಯವಾದ ಕ್ಷೇತ್ರ ಮತ್ತು ಸಾತಿಶಯ ಪೂರ್ಣಗೊಂಡಿರುವಂಥ ಒಂದು ಕ್ಷೇತ್ರ. ಅದು ಯಾವುದಪ್ಪ ಅಂತಂದರೆ ಅಬ್ಬನ್ಬೆಟ್ಟು ಬಸದಿ ಅಂತ ನೀವೆಲ್ಲರೂ ಅದನ್ನು ಗುರುತಿಸ್ತೀರಾ. ಅಬ್ಬನ್ಬೆಟ್ಟು ಬಸದಿ ಇದು ಮುಡಾರು ಗ್ರಾಮದಲ್ಲಿ ಬರುತ್ತೆ. ಆ ಬಸದಿಯಲ್ಲಿ ಮೂಲ್ನಾಯಕರು ಪಾರ್ಶ್ವನಾಥ ಭಗವಂತರ ಮೂಲ್ನಾಯಕರ ಜನಬಿಂಬ ಇದೆ. ಅಲ್ಲಿ ವಿಶೇಷವಾದ ಜನಬಿಂಬ ಏನಕ್ಕಂತ ಹೇಳ್ತೀವಂತಂದ್ರೆ, ಆ ಜನಬಿಂಬ ಪಾರ್ಶ್ವನಾಥ ಭಗವಂತರದು ಇದ್ದರೂ ಆ ಜನಬಿಂಬಕ್ಕೆ ಹೆಡೆ ಇಲ್ಲ. ಹೆಡೆ ಇಲ್ಲದ ಪಾರ್ಶ್ವನಾಥ ಭಗವಂತರ ಜನಬಿಂಬ ಸಂಪೂರ್ಣ ದಕ್ಷಿಣ ಭಾರತದಲ್ಲಿ ಹಳೆ ಪ್ರಾಚೀನ ಜನಬಿಂಬಗಳಲ್ಲಿ ಒಂದು ವಿಶೇಷವಾದ ಅತಿಶಯಕಾರಿ ಮತ್ತು ಏಕಮೇವ ಒಂದೇ ಒಂದು ಇರುವಂಥ ಜನಬಿಂಬ ಅದು ಅಬ್ಬೆನ್ಬೆಟ್ಟು ಜನಬಸದಿಯಲ್ಲಿ ಅಲ್ಲಿ ವಿರಾಜಮಾನರಾಗಿದ್ದಾರೆ. 2018ನೇ ಇಸ್ವಿಯಲ್ಲಿ ಕಾರ್ಕಳ ನಗರದಲ್ಲಿ ಚಾತುರ್ಮಾಸ ಮಾಡಿ ಅಲ್ಲಿಂದ ವಿಹಾರ ಮಾಡಿ ಜೈನರ ಗುತ್ತಿಗೆ ಬರುವಂಥ ಒಂದು ಸಂದರ್ಭದಲ್ಲಿ ಆ ಬಸದಿಯ ದರ್ಶನಕ್ಕೆ ಮತ್ತು ಅಲ್ಲಿ ಭಕ್ತರು ಬೇಡಿಕೆಗೆ ಅಲ್ಲಿ ಹೋದಿವಿ. ಅಲ್ಲಿ ಹೋಗಿ ನೋಡಿದಾಗ ಮಂದಿರ ತುಂಬ ಜೀರ್ಣೋದ್ಧಾರ ಇತ್ತು, ಪೂರ್ಣ ಅಂದರೆ ಜೀರ್ಣ ಆಗಿ ಹೋಗಿತ್ತು. ಮಂದಿರದಲ್ಲಿ ಯಾವುದೇ ಪ್ರಕಾರದ ಶಕ್ತಿ ಇಲ್ಲ, ಶಕ್ತಿಹೀನವಾಗಿ ಇನ್ನೇನಪ್ಪ ಬಿದ್ದು ಹೋಗಿಬಿಡುತ್ತೆ ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿರುವಂಥ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ ದರ್ಶನಕ್ಕೆ ಹೋದಾಗ ಅಲ್ಲಿ ಭಕ್ತರಿಗೆ ಅಲ್ಲಿರುವಂಥ ಆ ಬಸದಿಯ ಒಂದು ಆಡಳಿತ ಏನೋ ಒಂದು ಕಮಿಟಿ ಇದೆ, ಆ ಕಮಿಟಿಗೆ ಮತ್ತಲ್ಲಿ ಒಬ್ಬರು ವಯಸ್ಸಾದ ಒಬ್ಬ ವ್ಯಕ್ತಿ ಇದ್ದರು, ಕೃಷ್ಣರಾಜ್ ಶೆಟ್ರ್ ಅಂತ. ಅವರಿಗೆ ನಾವೆಲ್ಲರಿಗೆ ಹೇಳಿ ಕರೆದು ಕೂತ್ಕೊಂಡು ಹೇಳಿ ಚರ್ಚೆ ಮಾಡಿದಾಗ ಆ ಎಲ್ಲ ಭಕ್ತರು ಒಪ್ಕೊಂಡು ಆ ಜಿನಮಂದಿರದ ಕೆಲಸ ಕಾರ್ಯಗಳನ್ನು ಬಹಳ ಸುಂದರ ರೀತಿಯಿಂದ, ಬಹಳ ಒಳ್ಳೆ ಭಾವನೆಯಿಂದ, ಭಕ್ತಿಯಿಂದ, ಮತ್ತು ಅಲ್ಲಿ ಪುರೋಹಿತ ವರ್ಗದವರು, ನಿಮಗೆ ಹೇಳಬೇಕಂತಂದರೆ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ದಕ್ಷಿಣ ಭಾರತದಲ್ಲಿ, ಅದರಲ್ಲಿ ನಮ್ಮ ಸೌತ್ ಕರ್ನಾಟಕದಲ್ಲಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಇವತ್ತೇನಾದರೆ ಜಿನ ಮಂದಿರಗಳು, ಜಿನ ಧರ್ಮ ಉಳಿದಿದೆ ಅಂತಂದರೆ ಅದು ಪುರೋಹಿತರ ವರ್ಗಗಳಿಂದ ಉಳಿದಿದೆ ಅಂತ ನಾನು ಯಾಕೆ ಹೇಳ್ತಿರ್ತೀನಿ. ಯಾಕಪ್ಪ ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವತ್ತಿನ ಕಾಲದಲ್ಲಿ ಎಲ್ಲವನ್ನು ನಾವು ಕಳ್ಕೊಂಡು ಅಂತ ಒಂದು ಸಂದರ್ಭದಲ್ಲಿ ಮಂದಿರಗಳ ಸಂರಕ್ಷಣೆ, ಜನ ಭಗವಂತರ ಸಂರಕ್ಷಣೆ ಯಾರು ಮಾಡಿದ್ರಪ್ಪ ಅಂತಂದ್ರೆ ಅದೆಷ್ಟೋ ಕಷ್ಟ ಬಂದರೂ ಕೂಡ ಒಂದು ಪಾಲಿಗೆ ಅವರು ಉಪವಾಸ ಕೂತರು ಕೂಡ ಆ ಭಗವಂತನ ಪೂಜೆ, ಆ ಭಗವಂತನ ಸೇವೆ ನಿಲ್ಲಿಸಲಿಲ್ಲ ಅಂತ ಒಂದು ಪುರೋಹಿತರ ವರ್ಗ ಅಲ್ಲಿ ಕೂಡ ಬಹಳ ಒಳ್ಳೆ ರೀತಿಯಿಂದ ಭಕ್ತಿಯಿಂದ ಅಲ್ಲಿ ಸೇವೆ ನಡೆಸ್ತಾ ಇದ್ದಾರೆ. ನಾನು ಎಲ್ಲರೂ ಹೆಸರು ಹೇಳಲಿಕ್ಕೆ ಬಹಳ ಆಸೆ ಇದೆ, ಆದರೆ ಒಬ್ಬರಿಬ್ಬರಿಲ್ಲ, ಅಲ್ಲಿ ತುಂಬಾ ಜನ ಇದ್ದಾರೆ. ಎಲ್ಲರೂ ಹೆಸರು ಹೇಳ್ಕೋದು, ಒಬ್ರದ್ದು ಹೇಳೋದು ಒಬ್ಬರದ್ದು ಬಿಡೋದು ನನಗೆ ಸರಿ ಅನಿಸಲ್ಲ. ಆ ಕಾರಣದಿಂದ ಎಲ್ಲ ಭಕ್ತರು, ಆ ಪಾರಶ್ನಾಥ ಭಗವಂತರ ಭಕ್ತರು ಎಲ್ಲರೂ ಸೇರಿಕೊಂಡು ಬಹಳ ಒಳ್ಳೆ ರೀತಿಯಿಂದ ಸುಂದರ, ಅತಿ ಸುಂದರ, ಮಧುರವಾಗಿರುವಂಥ ಒಂದು ಜಿನಮಂದಿರ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಕಲ್ಲಿನಲ್ಲಿ ಕಟ್ಟಡ ಮಾಡಿ ಆ ಜಿನಮಂದಿರ ಸ್ಥಾಪನೆ ಮಾಡಿದರೆ ನೂರಾರು ವರ್ಷಗಳ ತನಕ ಮಂದಿರ ಉಳಿಯುವಂತ ಒಂದು ಸೌಭಾಗ್ಯ ಆ ಜನಭಕ್ತರಿಗೆ ಸಿಕ್ಕಿದೆ. ಆ ಜನಭಕ್ತರು ಸೇರಿ ಮಂದಿರ ನಿರ್ಮಾಣ ಮಾಡಿದರೆ ಜೀರ್ಣೋದ್ಧಾರ ಕೆಲಸ ಪೂರ್ಣಗೊಂಡಿದೆ. ಇನ್ನೇನು ಉಳಿದಿದೆಯಪ್ಪ ಏನಂತಂದ್ರೆ ಧಾಮ ಸಂಪ್ರೋಕ್ಷಣ, ಮಂದಿರ ಶುದ್ಧೀಕರಣ ಮತ್ತು ಭಗವಂತನನ್ನ ಆ ಮಂದಿರದಲ್ಲಿ ವಿರಾಜಮಾನ ಮಾಡುವಂತ, ಪ್ರತಿಷ್ಠೆ ಮಾಡುವಂತ, ಜನಬಿಂಬ ಪ್ರತಿಷ್ಠೆ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ನಾನೇ ಬರಬೇಕಿತ್ತು. ಆದರೆ ಜೈನರಗುತ್ತಿ ಕ್ಷೇತ್ರದಲ್ಲಿ ಇವಾಗಲೇ ಪಂಚಕಲ್ನ ಪೂಜೆ ಆಗಿದೆ, 48 ದಿವಸದ ಒಂದು ಮಂಡಲ ಪೂಜೆ ಕಾರ್ಯಕ್ರಮ ಇದೆ. ಆ ಕಾರಣ ಬ್ಯುಸಿ ಇರುವಂತ ಕಾರಣದಲ್ಲಿ ನಾನಲ್ಲಿ ಮುಡಾರಿಗೆ ಬರೋಕ್ಕಾಗ್ತಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಭಗವಂತನ ಹತ್ರ ಕೂಡ ನಾನು ಕ್ಷಮೆ ಕೇಳ್ಕೊಳ್ತೀನಿ. ತಾವೆಲ್ಲರೂ ಸೇರಿಕೊಂಡು ಈ ಜನ ಭಗವಂತನ ಒಂದು ಮಹಾ ಮಹೋತ್ಸವ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಿಂದ ಸಾನಂದ ಸಂಪನ್ನಗೊಳಿಸಬೇಕಂತ ಎಲ್ಲರಿಗೂ ಒಂದು ಆದೇಶ ಅಂತ ತಿಳ್ಕೊಳ್ಳಿ ಅಥವಾ ಒಂದು ವಿನಂತಿ ಅಂತ ತಿಳ್ಕೊಳ್ಳಿ. ಅದು ನಿಮ್ಗೆ ಯಾರಿಗೆ ಯಾವ ರೀತಿ ತಿಳ್ಕೊಳ್ಬೇಕಂತ ತಿಳ್ಕೊಳ್ಳಿ. ಎಲ್ಲರೂ ಬಂದು ಆ ಜನ ಭಗವಂತನ ಒಂದು ಮಹಾ ಮಹೋತ್ಸವವನ್ನು ಒಳ್ಳೆ ರೀತಿಯಿಂದ ನಡೆಸಿಕೊಡ್ಬೇಕು ಅಂತ ಹೇಳಿ ಎಲ್ಲರಿಗೂ ಶುಭ ಆಶೀರ್ವಾದ. ಆ ಭಗವಂತನ ಚರಣಕಮಲಗಳಲ್ಲಿ ತ್ರಿವಾರ ಶುದ್ಧಿಪೂರ್ವಕ ನಮೋಸ್ತು ನಮೋಸ್ತು ನಮೋಸ್ತು. ನೀವೆಲ್ಲರೂ ಸೇರಿ ಅಲ್ಲೆಲ್ಲ ನಮ್ಮ ಕಾರ್ಕಳದ ಸ್ವಾಮೀಜಿ ಇದ್ದಾರೆ, ಲಲಿತ್ ಕೀರ್ತಿ ಸ್ವಾಮೀಜಿಗಳು, ಬಹಳ ಸಂಯಮಿಗಳು, ಬಹಳ ಶಾಂತ ಸ್ವಭಾವಿಗಳು ಮತ್ತು ಬಹಳ ಜ್ಞಾನಿಗಳು ಅಂತ ಒಬ್ಬ ಭಟ್ಟಾರಕರ ಸ್ವಾಮೀಜಿಗಳಲ್ಲಿ ನಮ್ಮ ಕ್ಷೇತ್ರ ಅಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟದವರಿದ್ದಾರೆ. ಅದೇ ಪಕ್ಕದಲ್ಲಿ ನಮ್ಮ ಚಾರುಕೀರ್ತಿ ಸ್ವಾಮೀಜಿಗಳು ಕೂಡ ಅವರು ಅಲ್ಲೇ ಇದ್ದಾರೆ. ಎಲ್ಲ ಸ್ವಾಮೀಜಿಗಳ ಸಾನ್ನಿಧ್ಯ ಅಲ್ಲಿ ಭಕ್ತರ ಸಾನ್ನಿಧ್ಯದಲ್ಲಿ ಈ ಒಂದು ಶುಭ ಕಾರ್ಯ ಒಳ್ಳೆ ನಿರ್ವಿಘ್ನವಾಗಿ ಸಂಪನ್ನಗೊಳ್ಳಲಿ ಅಂತ ನಾನು ಭಗವಂತನ ಹತ್ರ ಕೇಳಿಕೊಂಡು, ಓಂ ನಮಃ, ಸಬ್ಕೋ ಶಮಃ, ಸಬ್ ಶಮಃ, ಮಹಾವೀರ್ ಭಗವಾನ್ ಕಿ ಜಯ ಹೋ.